ಹಲೋ ಎವ್ರಿವಾನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ಸಮೇತ ನಾನು ಸಿಲ್ಕ್ ಸ್ಯಾರಿ ಬ್ಲಾಗ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮಗೆ ಇನ್ನೊಂದಷ್ಟು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಬೇಕಿತ್ತು. ಹಂಗಾಗಿ ನಾವು ಮೊಳಕಾಲ್ಮೂರಲ್ಲಿ D H Srinivas silks and sarees ಅವರ ಅಂಗಡಿಗೆ ಹೋಗಿದ್ದೀವಿ. ನೋಡ್ತಿರ್ಬೋದು, ಇವ್ರ ಹತ್ರ ಅಂತೂ ಇಡೀ ಮೊಳಕಾಲ್ಮೂರಲ್ಲಿ ಇವ್ರ ಹತ್ರ ಇರೋಂಥ ಕಲೆಕ್ಷನ್ಸ್ ಯಾರ ಹತ್ರ ಇಲ್ಲ ಅನಿಸುತ್ತೆ. ಅಷ್ಟು ವೆರೈಟಿಯಾದ ಕಲೆಕ್ಷನ್ಸ್ ನಮಗೆ ನೋಡಿ ನೋಡಿ ಸಾಕಾಗಬೇಕು. ಅಷ್ಟು ವೆರೈಟಿಯಾದ ಕಲೆಕ್ಷನ್ಸು, ಡಿಸೈನ್ಸು, ಕಲರ್ಸು ಇವ್ರ ಹತ್ರ ಇರುತ್ತೆ. ನೋಡ್ತಿರ್ಬೋದು, ಇವ್ರದ್ದು ತುಂಬ ದೊಡ್ಡ ಶಾಪ್ ಆಗಿರುತ್ತೆ. ಕಲೆಕ್ಷನ್ಸ್ ಮಾತ್ರ ಒಂದಕ್ಕಿಂತ ಒಂದು ಕಣ್ ಕುಕ್ಕುವಂಥ ಕಲೆಕ್ಷನ್ಸು. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ವೆರೈಟಿಯಾದ ಕಲೆಕ್ಷನ್ ಸ್ಯಾರೀಸ್ ಇವ್ರ ಹತ್ರ ಇದ್ದಾವೆ. ಇಲ್ಲಿ ನೋಡ್ತಿರ್ಬೋದು, ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ನ ತೋರಿಸಿ ಅಂತ ಹೇಳಿದೆ ನಾನು ಅವರಿಗೆ. ನನಗೆ ಬ್ರೈಡಲ್ ಸ್ಯಾರೀಸ್ ಕಲೆಕ್ಷನ್ಸ್ನ ತೋರಿಸ್ತಿದ್ದಾರೆ. ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ ಅಂತೂ ತುಂಬ ಒಳ್ಳೆ ಕಲೆಕ್ಷನ್ಸು. ಇದು ಟಿಶ್ಯೂ ಸಿಲ್ಕ್ ಒಳಗೆ ಎಷ್ಟು ಬ್ಯೂಟಿಫುಲ್ ಆಗಿದಾವೆ ಅಂದರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಅನಿಸುತ್ತೆ. ಇವ್ರ ಹತ್ರ ಕಾಂಚೀಪುರಮ್ಮು, ಧರ್ಮವರಮ್ಮು, means soft silk, crepe silk, Mysuru silk ಮತ್ತು ಮೊಳಕಾಲ್ಮೂರು ಟ್ರೆಡಿಷ್ನಲ್ ಸ್ಯಾರೀಸು, ಪಾಟ್ಲಿ ಪಲ್ಲು ಇರುವಂಥದ್ದು, ಮತ್ತು ಬುಟ್ಟ ಸ್ಯಾರೀಸು, ಇಷ್ಟು ವೆರೈಟಿ ಕಲೆಕ್ಷನ್ಸ್ ನನಗೇನು ಹೇಳೋಕ್ಕೆ ಬರ್ತಿಲ್ಲ. ಅದರೊಳಗೆ ಟೂ ಲೈನ್ ಜರಿ ಇರೋದು, ಮೀನ್ಸ್ ಡಾಲರ್ ಜರಿ ಇರೋಂಥ ಸ್ಯಾರೀಸು, ಈ ಥರ ತುಂಬ ಸ್ಯಾರಿ ಸ್ಯಾರೀಸ್ ಇವ್ರ ಹತ್ರ ಇರುತ್ತೆ. ನೋಡ್ತಿರ್ಬೋದು, ಒಂದಕ್ಕಿಂತ ಒಂದು ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತಂದೇಳಿ. ಫ್ರೆಂಡ್ಸ್, ಯಾರಿಗೆಲ್ಲ ನಿಮಗೆ ಮೀನ್ಸ್ ಸಿಲ್ಕ್ ಸ್ಯಾರಿ ಕ್ರೇಜ್ ಇದೆಯೋ ಖಂಡಿತವಾಗ್ಲೂ ಇವ್ರ ಅಂಗಡಿಗೆ ಒಮ್ಮೆ ವಿಸಿಟ್ ಮಾಡಿ. ಇವರು ತೋರ್ಸೋಕ್ಕೂ ಸಮೇತ ಬೇಜಾರು ಪಟ್ಕೊಳ್ಳಲ್ಲ, ನಮಗೆ ಅಷ್ಟು ಫ್ರೆಂಡ್ಲಿಯಾಗಿ ಖುಷಿಯಾಗಿ ಚೆನ್ನಾಗಿ ಟ್ರೀಟ್ ಮಾಡಿ ಮಾತಾಡಿಸ್ತಾರೆ. ನೋಡಿ, ನಮಗೆ ಅಲ್ಲಿ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ನ ತೋರಿಸ್ತಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸ್ಯಾರಿ. ಪರ್ಪಲ್ ಬಾರ್ಡ್ರ್ ಬಂದಿದೆ, ಅದಕ್ಕೆ gold yellow means gold yellow sari ಇದು. ಎಷ್ಟು ಬ್ಯೂಟಿಫುಲ್ ಆಗಿ ಉಟ್ರೆ ಅಂತೂ ಇದೆಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಸ್ಯಾರೀಸ್ ಮಾತ್ರ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಮೊಳಕಾಲ್ಮೂರು ಟ್ರೆಡಿಷ್ನಲ್ ಸ್ಯಾರಿ ಅಂತ ಅವರು ತೋರಿಸ್ತಿದ್ದಾರೆ ನಮಗೆ. ಕಲರ್ ಅಂತೂ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಫುಲ್ಲು ಎಷ್ಟು ಬ್ರೈಟ್ ಆಗಿದ್ದಾವೆ ಸ್ಯಾರೀಸ್ ಅಂತಂದರೆ ನೋಡಿ, ಅದ್ರ ಮೇಲೆ ನೇಯ್ದಿರ್ತಕ್ಕಂಥ ಡಿಸೈನ್ ಅಷ್ಟೇ ಎಷ್ಟು ವೆರೈಟಿ ಆಗಿದೆ. ಉಟ್ರೆ ಮಾತ್ರ ತುಂಬ ಹಾಸವಾಗಿ ಒಳ್ಳೆ ಬ್ಯೂಟಿಫುಲ್ ಲುಕ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಸ್ಯಾರೀಸ್ ಮಾತ್ರ. ಮೀನ್ಸ್ ಕ್ವಾಲಿಟಿ ಕ್ವಾಂಟಿಟಿ ಒಳಗಷ್ಟೇ ಅಷ್ಟು ಹೇಳ್ ಅದು ಮೀನ್ಸ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕರೆಕ್ಟಾಗಿದೆ. ಅದೇನೋ ಅಂತಾರಲ್ಲ, ಮೀನ್ಸ್ ಸ್ಯಾರೀಸ್ ಇವರು ರೇಟಿಂಗ್ ಒಳಗೆ ನೇಯ್ತಾರೆ. ರೇ ಮೀನ್ಸ್ ಅವ್ರದ್ದೇ ಆದ ಒಂದು ಐಡೆಂಟಿಟಿನ ಮತ್ತು ಒಂದು ಏನು ಕ್ವಾಲಿಟಿನ ಮೇಂಟೈನ್ ಮಾಡೋದು ಅವರ ಒಂದು ಸ್ಯಾರಿ ರೇಟಿಂಗ್ ಅಂತಲೇ ಹೇಳ್ಬೋದು. ಇವರು ರೇಟಿಂಗ್ ಸ್ಯಾರೀಸ್ನೇ ಮಾರೋದು ನಮಗೆ. ಹಂಗಾಗಿ ಮೊಳಕಾಲ್ಮೂರು ಸಿಲ್ಕ್ ಸ್ಯಾರಿಗೆ ಅಷ್ಟು ಫೇಮಸ್ ಅಂತಲೇ ಹೇಳ್ಬೋದು. ಇದು ಪನ್ನದಲ್ಲಾಗಿರ್ಬೋದು ಅಥವಾ ನಮಗೆ ಸೀರೆ ಉಟ್ಟಾಗ ನೆರಿಗೆಗಳು ಸಮೇತ ನಮಗೆ ಕಡಿಮೆ ಬೀಳಲ್ಲ. ಅಷ್ಟು ಮೀನ್ಸ್ ಕರೆಕ್ಟ್ ಐದೂವರೆ ಮೀಟ್ರ್ ಇರುತ್ತೆ, ಅದಕ್ಕಿಂತ ಕಡಿಮೆ ಇರಲ್ಲ. ದಪ್ಪ ಇರೋರ್ಗಿರ್ಬೋದು ಅಥವಾ ಸಣ್ಣ ಇರೋರಿಗೆ ಇಬ್ರಿಗೂ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಮಗೆ ಸೀರೆ ಉಟ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಫೀಲ್ ಅನಿಸುತ್ತೆ. ಆ ಥರ ಸೀರೆ ನೇಯ್ದಿರ್ತಾರೆ. ಫ್ರೆಂಡ್ಸ್, ಯಾರಿಗೆಲ್ಲ ಈ ಸಿಲ್ಕ್ ಸ್ಯಾರಿ ಮೇಲೆ ಕ್ರೇಜ್ ಇದೆ, ಖಂಡಿತವಾಗ್ಲೂ ಡಿ ಎಚ್ ಶ್ರೀನಿವಾಸ್ ಸಿಲ್ಕ್ ಸ್ಯಾರೀಸಿಗೆ ಒಮ್ಮೆ ವಿಸಿಟ್ ಮಾಡಿ. ಇದೊಂದು ದೊಡ್ಡ ರೇಷ್ಮೆ ಸೀರೆಗಳ ಪ್ರಪಂಚನೇ ಅಂತ ಅನ್ಬೋದು. ಅಷ್ಟು ವೆರೈಟಿಯಾದ ಕಲೆಕ್ಷನ್ಸ್ ಇವ್ರ ಹತ್ರ ಇದ್ದಾವೆ. ಇವರು ತೋರ್ಸೋಕ್ಕೂ ಸಮೇತ ನಮಗೆ ಬೇಜಾರು ಪಟ್ಕೊಳಲ್ಲ. ನಮಗೆ ಯಾವ ಥರ ವೆರೈಟಿ ಬೇಕು ಅಂತ ನಾವು ಹೇಳ್ತೀವೋ ಆ ಥರ ವೆರೈಟಿ ಸ್ಯಾರೀಸ್ ನಮಗೆ ತೆಗೆದ್ಬಿಟ್ಟು ತೋರಿಸ್ತಾರೆ. ನೋಡ್ತಿರ್ಬೋದು, ಇಲ್ಲಿ ಒಂದು bridal sari collection Kanchipuram silk ಸ್ಯಾರಿನ ನಮಗೆ ತೋರಿಸ್ತಿದ್ದಾರೆ. ಈ ಸ್ಯಾರಿ ಅಂತೂ ಎಷ್ಟು ಬ್ಯೂಟಿಫುಲ್ ಆಗಿದ್ದಾವೆ. ಈಗಂತೂ ನಮ್ಮ ಮೊಳಕಾಲ್ಮೂರಲ್ಲಿ ಬ್ರೈಡಲ್ ಸ್ಯಾರೀಸ್ ಎಲ್ಲ ಥರ ಬ್ರೈಡಲ್ ಸ್ಯಾರೀಸ್, ಕಾಂಚೀಪುರಮ್ಮು, ಧರ್ಮವರಮ್ಮು ಅಥವಾ ಟಿಶ್ಯೂ ಸಿಲ್ಕ್ ಸ್ಯಾರೀಸು, ಈ ಮೀನ್ಸ್ ಇಡೀ ಸ್ಟೇಟಲ್ಲಿ ವೆರೈಟಿ ಸ್ಯಾರೀಸ್ ಎಲ್ಲೆಲ್ಲಿ ನೇಯ್ತಿದಾರೋ ಅಷ್ಟು ವೆರೈಟಿ ಸ್ಯಾರೀಸ್ನ ನಮ್ಮ ಮೊಳಕಾಲ್ಮೂರಲ್ಲೇ ತಯಾರು ಮಾಡ್ತಾರೆ. ಅಷ್ಟು ಡಿಮ್ಯಾಂಡು, ಅಷ್ಟೊಂದು ಕ್ರೇಜು ಅಲ್ಲಿರೋಂಥ ನೇಕಾರರಿಗೆ. ಇವರು ಡಿ ಎಚ್ ಶ್ರೀನಿವಾಸ್ ಮೂರ್ತಿ ಅವರು ಅಷ್ಟೇ, ಇವ್ರಿಗೂ ಮೀನ್ಸ್ ಸಿಲ್ಕ್ ಸ್ಯಾರಿ ಡಿಸೈನಲ್ಲಿ ತುಂಬ ಅನುಭವ ಇದೆ. ಇವರು ಹಂಗಾಗಿ ತಮ್ಮ ತಮ್ಮ ಅಂಗಡಿಯಲ್ಲೇ, ತಮ್ಮ ಶಾಪಲ್ಲೇ ಎಲ್ಲ ಸ್ಯಾರೀಸು ಅವೈಲೇಬಲ್ ಆಗಬೇಕು ಅಂತಂದೇಳಿ ಇವರು ಸಮೇತ ವೆರೈಟಿಯಾದ ಸೀರೆ ಸೀರೆಗಳನ್ನ ನೇಯಿಸಿ ತಮ್ಮ ಅಂಗಡಿಯಲ್ಲಿ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಖಂಡಿತವಾಗ್ಲೂ ಒಮ್ಮೆ ವಿಸಿಟ್ ಮಾಡಿ, ತುಂಬ ಖುಷಿ ಆಗುತ್ತೆ ನಿಮಗೆ ಸಿಲ್ಕ್ ಸ್ಯಾರಿ ಪರ್ಚೇಸ್ ಮಾಡಿದಾಗ. ಅಷ್ಟೊಂದು ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಪ್ರೈಸಲ್ಲೂ ಸಮೇತ ನಮಗೆ ಒಂದು ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಈಗ ನೋಡಿ, ನನಗೆ ಇದು ಒಂದು ಮೀನ್ಸ್ ಲೈಟ್ ಕಲರ್ ಇರ್ತಕ್ಕಂಥ ಒಂದು ಬ್ರೈಡಲ್ ಸ್ಯಾರಿನ ನನಗೆ ಅವರು ವೇರ್ ಮಾಡಿ ತೋರಿಸ್ತಿದ್ದಾರೆ. ಅದಕ್ಕೆ ರೆಡ್ ರೆಡ್ ಪಿಂಕ್ ಬ್ಲೌಸ್ ಬಂದಿದೆ, ಪಲ್ಲು ಸಮೇತ ಅದೇ ಕಲರ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಿರ್ಬೋದು. ಈ ಸ್ಯಾರಿ ವೇರ್ ಮಾಡಿದ್ರಂತೂ ಫಂಕ್ಷನ್ಗೆ ಸಖತ್ತಾಗಿ ಕಾಣಿಸ್ತೀವಿ, ಹೈಲೈಟಾಗಿ ಕಾಣಿಸ್ತೀವಿ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಇದ್ರ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಶೈನಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದೇಳಿ. ಈಗ ನೋಡಿ, ಇವೆಲ್ಲ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸೇ. ಇವ್ರ ಹತ್ರ ಸುಮಾರು ಕಲೆಕ್ಷನ್ಸ್ ಇದ್ದಾವೆ, ನೋಡ್ತಿರ್ಬೋದು. ಎಲ್ಲ ಕಲರ್ಸ್ನ ತೋರಿಸ್ತಿದ್ದಾರೆ ಅವರು. ಮೀನ್ಸ್ ನಾನಂತೂ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಸನೇ ಆಗ್ಬಿಟ್ಟೆ. ಅಷ್ಟು ಕಲೆಕ್ಷನ್ಸ್ ಇದ್ದಾವೆ. ನೋಡ್ತಿದ್ರೆ ಎಲ್ಲವೂ ತಗೋಬೇಕು ತಗೋಬೇಕಂತ ಅನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಅವ್ರ ಹತ್ರ ಇದ್ವು. ಈಗ ನೋಡಿ ಫ್ರೆಂಡ್ಸ್, ನೋಡ್ತಿರ್ಬೋದು, ಇದು ಬ್ರೈಡಲ್ ಸ್ಯಾರಿ ಕಲೆಕ್ಷನ್ನೇನೆ.
ಈ ಸ್ಯಾರಿ ನೋಡಿ, ಬಾರ್ಡ್ರ್ ಯಾವ ಥರ ವೆರೈಟಿ ಡಿಸೈನ್ ಬಂದಿದೆ ಅಂತಂದೇಳಿ. ಮೀನ್ಸ್ ಕೆಳಗೆ ಮೇಲೆ ಬಾರ್ಡ್ರು ಡಿಸೈನ್ ಬಂದಿದೆ, ಚಿಕ್ಕ border. But whole sari open ಮಾಡಿದಾಗಂತೂ ಇದು ಸಖತ್ತಾಗಿದೆ ಅನಿಸುತ್ತೆ. ಮೀನ್ಸ್ ಮಿಡಲಲ್ಲಿ ಸ್ಮಾಲ್ ಸ್ಮಾಲ್ ನಮಗೆ ಒಂದು ಚಕ್ಸ್ ಟೈಪ್ ಜರಿ ಬಂದಿದೆ. ಇದು ಅಂತೂ ಸ್ಯಾರಿ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಅವರು ಈಗ ಅದನ್ನು ಓಪನ್ ಮಾಡಿ ತೋರಿಸ್ತಾರೆ ಆ ಸ್ಯಾರಿನ. ನೋಡೋದಕ್ಕಂತೂ ಇದು ಕಣ್ಣಿಗೆ ಹಬ್ಬನೇ ಅಂತ ಹೇಳ್ಬೋದು. ಇಷ್ಟು ಸ್ಯಾರೀಸ್ ಒಳಗೆ ಇದಂತೂ ಮೀನ್ಸ್ ಹೈಲೈಟ್ ಕಲರ್ ಅಂತಲೇ ಹೇಳ್ಬೋದು ನಾವು. ಫ್ರೆಂಡ್ಸ್, ಯಾರಿಗೆಲ್ಲ ಸಿಲ್ಕ್ ಸ್ಯಾರಿ ಅಥವಾ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸು ಮದುವೆಗಳಿಗೆ, ಫಂಕ್ಷನ್ಗಳಿಗೆ ನಿಮಗೆ ಬೇಕು ಅಂತಂದಾಗ ಖಂಡಿತವಾಗ್ಲೂ ನೀವು ಮೊಳಕಾಲ್ಮೂರಿಗೆ ಬಂದು ಒಂದ್ಸತಿ D H Srinivas silk sarees ಇವರ ಒಂದು ಶಾಪಿಗೆ ನೀವು ಬಂದು ವಿಸಿಟ್ ಮಾಡಿ ನೋ. ಇವ್ರದಂತೂ ಇನ್ನು ರೇಷ್ಮೆ ಸೀರೆಗಳ ಒಂದು ಪ್ರಪಂಚನೇ ಅಥವಾ ಸಮುದ್ರನೇ ಅಂತಲೇ ಹೇಳ್ಬೋದು. ಅಷ್ಟು ವೆರೈಟಿಯಾದ ಕಲೆಕ್ಷನ್ಸ್ ಇವ್ರ ಹತ್ರ ಇದ್ದಾವೆ. ನಾನಿನ್ನೂ ವಿಡಿಯೋದಲ್ಲಿ ಒಂದೊಂದು ಸ್ಯಾಂಪಲ್ ಅಷ್ಟೇ ನಿಮಗೆ ತೋರಿಸಿರೋದು. ಸುಮಾರು ಸ್ಯಾರಿ ಕಲೆಕ್ಷನ್ಸ್ ಇದ್ದಾವೆ, ತೋರಿಸ್ತೀವಿ ಅಂತಂದರು. ಮೀನ್ಸ್ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ನನಗೆ ಒಂದೊಂದೇ ಸ್ಯಾಂಪಲ್ಸ್ ತೋರಿಸಿ ಸಾಕು ಅಂತ ಹೇಳಿದೆ ನಾನು ಅಷ್ಟೇ. ತರ್ಟೀನ್ ಮಿನಿಟ್ಸ್ ವಿಡಿಯೋಗೆ ಎಷ್ಟು ಬೇಕೋ ಅಷ್ಟು ನಾನು ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೋಡ್ತಿರ್ಬೋದು, ನನಗೆ ಎಲ್ಲ ಸ್ಯಾರೀಸ್ ಅವರು ವೇರ್ ಮಾಡಿ ಒಂದೊಂದು ಸ್ಯಾಂಪಲ್ನ ತೋರಿಸಿದ್ದಾರೆ. ತುಂಬ ಬ್ಯೂಟಿಫುಲ್ಲಾಗಿ ಇದ್ದಾವೆ ಸ್ಯಾರೀಸ್ ಮಾತ್ರ. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ನಮಗೊಮ್ಮೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಅಷ್ಟು ವೆರೈಟಿ ಇದ್ದಾವೆ ಇವ್ರ ಹತ್ರ. ಡಿಸೈನ್ ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು. ಫ್ರೆಂಡ್ಸ್, ನಾನು ಮೊಳಕಾಲ್ಮೂರು ಸ್ಯಾರೀಸ್ನೇ ಯಾಕೆ ಅಷ್ಟು ಪ್ರಿಫರ್ ಮಾಡ್ತೀನಿ ಅಂತಂದಾಗ, ಮೊಳಕಾಲ್ಮೂರು ಸ್ಯಾರಿ silk sarees G I tag ಆಗಿರ್ತಕ್ಕಂಥ ಸ್ಯಾರೀಸು ಇಡೀ ರಾಜ್ಯದಲ್ಲೇ ಮೊಳಕಾಲ್ಮೂರು ಸಿಲ್ಕ್ ಸ್ಯಾರೀಸ್ ಅಂದರೆ ತುಂಬ ಫೇಮಸ್ಸು. ತಮ್ಮದೇ ಆದ ಒಂದು ರೇಟಿಂಗಲ್ಲಿ ಅವರು ಸ್ಯಾರೀಸ್ನ ನೇಯ್ತಾ ಇರ್ತಾರೆ. ಹಾಗಾಗಿ ಒಬ್ಬೊಬ್ಬ ನೇಕಾರ ತಮ್ಮದೇ ಆದ ಒಂದು ಕಲೆಯ ಚಾಪು ಚಕ್ಯತೆಯನ್ನು ತಮ್ಮ ಸೀರೆ ಮೇಲೆ ಮೂಡಿಸಿರ್ತಾರೆ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ರೇಷ್ಮೆ ಸೀರೆಗಳು ಕಣ್ಣು ಕುಕ್ತಿರ್ತವೆ. ಅಷ್ಟು ವೆರೈಟಿಯಾದ ಡಿಸೈನ್ಸ್ನ ನಾವು ಇಲ್ಲಿ ನೋಡ್ತಾ ಇರ್ಬೋದು, ನೋಡ್ತಿರ್ಬೋದು. ರಾಜ್ಯದ ಪ್ರತಿ ಮೂಲೆ ಮೂಲೆಯಲ್ಲಿ ನೇಯ್ತಕ್ಕಂಥ ಒಂದು ಸ್ಯಾರಿ ಡಿಸೈನ್ ಆಗಿರ್ಬೋದು. ಇವಾಗ ಎಕ್ಸ್ಪೆಷಲಿ ಅವರು ಧರ್ಮವರಂ, ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ನೆಲ್ಲ ಇವರು ತಮ್ಮ ಮೊಳಕಾಲ್ಮೂರಲ್ಲೇ ನೇಯ್ತಾ ಇದ್ದಾರೆ. ಮೀನ್ಸ್ ತಮ್ಮ ಮಗ್ಗಗಳಲ್ಲೇ ಅವರು ಆ ಡಿಸೈನ್ನ ಹಾಕ್ಕೊಂಡ್ಬಿಟ್ಟು ನೇಯ್ತಾರೆ. ಹಂಗಾಗಿ ಎಲ್ಲ ವೆರೈಟಿಯಾದ ಕಲೆಕ್ಷನ್ಸ್, ಮೈಸೂರು ಸಿಲ್ಕ್ ಆಗಿರ್ಬೋದು, ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಸೆಮಿ ಸಿಲ್ಕ್ ಆಗಿರ್ಬೋದು, ಧರ್ಮವರಂ ಆಗಿರ್ಬೋದು, ಕಾಂಚೀಪುರಂ ಆಗಿರ್ಬೋದು, ಮೀನ್ಸ್ ಟೂ ಲೈನ್ ಜರಿ ಬಾರ್ಡರ್ ಇರ್ತಕ್ಕಂಥದ್ದು, ಡಾಲರ್ ಜರಿ ಬಾರ್ಡರ್ ಇರ್ತಕ್ಕಂಥದ್ದು, ರೈನ್ ಡ್ರಾಪ್ ಸ್ಯಾರೀಸು, ಹೇಳಿ ಪೋಚಂಪಲ್ಲಿ ಸ್ಯಾರೀಸ್ ಹೇಳ್ತಾ ಇದ್ದರೆ ನನಗಿನ್ನೂ ಆ ಡಿಸೈನ್ಸ್ ಯಾವ್ಯಾವ ಇದಾವೆ ಅಂತ ಹೇಳಕ್ಕೆ ಬರ್ತಿಲ್ಲ. ಅಷ್ಟು ವೆರೈಟಿಯಾದ ಸ್ಯಾರೀಸು ನಮ್ಮ ಮೊಳಕಾಲ್ಮೂರಲ್ಲೇ ಅವೈಲಬಲ್ ಇದ್ದಾವೆ. ಇನ್ಯಾಕೆ ನಾವು ಬೇರೆ ಕಡೆ ಹೋಗಬೇಕು? ಇಲ್ಲೇ ಹೋಗಿ ತಗೊಂಡ್ರೆ ಆಯ್ತಲ್ವ? ಮೀನ್ಸ್ ಪ್ರೈಸಲ್ಲೂ ನಮಗೆ ರೇಟಲ್ಲೂ ನಮಗೆ ಒಳ್ಳೆ ಅಫೋರ್ಡಬಲ್ ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ಅಂತೂ, ಕಲರ್ಸ್ ಅಂತೂ ಬಿಡಿ, ಅದು ಕಣ್ಣಿಗೆ ಹಬ್ಬನೇ. ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆಯೋ ಖಂಡಿತವಾಗ್ಲೂ ಈ ಶಾಪಿಗೆ ನೀವು ಒಮ್ಮೆ ವಿಸಿಟ್ ಮಾಡಿ. ನಾನು ಇವರ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಡ್ರೆಸ್ ಸಮೇತ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಒಮ್ಮೆ ಅವ್ರನ್ನ ಕಾಲ್ ಮಾಡಿ ನೀವು ಕೇಳ್ಬೋದು ಆ ನಂಬರ್ಗೆ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಇದೆಯೋ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನಷ್ಟು ಒಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Under the boughs where the shadows play, the wind hums songs at the break of day. Whispering pines, secrets untold, carrying tales only the forest holds. Moonlight spills through the velvet dark, etching patterns, leaving its mark. The roots stretch deep, the earth's gentle sigh, a lullaby sung to the open sky. Oh, whispering pines, sing me your tune, caught in the rhythm of the stars and the moon. Teach me the language of rustling leaves, stories that linger on the breath of the breeze. The dawn paints gold on the mountain's crown, while rivers whisper truth as they flow down. And their songs entwine with the trees that stand, knotted in time by nature's hand. Each echoing step on the forest floor opens a world through an ancient door. The Silence alive, yet brimming with sound. In the arms of solitude, I am found. Oh, whispering pines, sing me your tune. Caught in the rhythm, the stars and the moon. Teach me the language of rustling leaves, stories that linger on the breath of the breeze.